ಹೋಗ್ತೇಳ್ರಿ ಹಂಗೆ ಆ ಕಡೆ. ಅಲ್ಲ, ಈಗ ಕಂಪ್ ಕಂಪ್ಲೇಂಟ್ ಕೊಟ್ಟಿರ ನೀವು?
ಕೆಂಬಾವಿ ಸ್ಟೇಷನ್
ಹ್ಮ್
ಕೊಟ್ಟಿವಿ, ಏನು ಕೇರ ಮಾಡಲ್ರಿ ಅವ್ರು.
ಏನ್ ಕೇರ ಮಾಡಿಲ್ರಿ.
ಹ್ಮ್
ಇಲ್ಲಿ ಡಿ ಎಸ್ ಪಿ ಕೊಟ್ಟಿವ್ರಿ, ಅವ್ರು ಏನ್ ಕೇರ ತೊಗೊಳಲ್ರಿ.
ಹಾಂ, ಏನಂದ್ರು?
ಕೇರ್ ಮಾಡಲ್ಲ. ಅದಕ್ಕೆ ಯಾದಗಿರಿ ಡಿ ಸಿ ಆಫೀಸ್ ಬಂದೀವಿ ಇಲ್ಲಿ.
ಹ್ಮ್ S P office, S P office ಅಲ್ಲ ಅದು.
ಗೊಬ್ಬರ ಎಣ್ಣೆ ಯಾರು ಏನ್
ಹ್ಮ್ ಏನಂದ್ರು ಎಸ್ ಪಿ ಅವರು? ಮನವಿ ಮಾಡ್ರಿ? ಹಾಂ, ಏನಂದ್ರು? ಭೇಟಿಯಾಗಿಲ್ಲ?
ಮನೆ ಬಂದಿವ್ರಿ ಸದ್ಯ ಅವ್ರಿಗೆ
ಹ್ಮ್ ಹ್ಮ್
ಹಾಂ, ಕೊಂಡಾಯ ಕೊಂಡಾಯನೇ ಎಲ್ಲ ಗೊಬ್ಬರ ಎಣ್ಣೆ ತಂದಾಕಿ ಎಲ್ಲಾನು ಇಪ್ಪು ನಾ ಎರಡು ಎರಡು ಮೂರು ಕೋಟಿ ರೂಪಾಯಿ ಬೈಚ್ಕೊಳ್ಳೋದು ಎಲ್ಲ ತೊಗೊಂಡು ಹೋಗ್ಬಿಟ್ಟು.
ಕೇಳಿ.
ಯಾರು ಹೊಲನ ಹಾಕ್ಬಾರ್ದು ಅವ್ರಿಗೆ, ಅವ್ರಿಗೆ ಕವಳಿನೂ ಕೊಡಬಾರ್ದು, ಅವ್ರಿಗೆ ಹೊಲ ಲೀಜಿಗ್ನ ಹಾಕ್ಬಾರ್ದು, ಎಣ್ಣೆ ಗೊಬ್ಬರನೂ ಕೊಡ್ಬಾರ್ದು ಅವ್ರಿಗೆ.
ಹ್ಮ್ ಅಲ್ಲ, ಎಷ್ಟು ಟೋಟಲ್ ಎಷ್ಟು ಮಂದಿಗೆ ಮೋಸ ಆಗ್ಯದ?
ಟೋಟಲ್ ಐವತ್ತು ಮಂದಿಗೆ ಏಟಕ್ಕೆ ನಮ್ಮೂರು ಬೈಚಬಾಳದಾಗ ಐವತ್ತು ಮಂದಿ.
ಐವತ್ತು ಮಂದಿಗೆ. ಹ್ಮ್ ಎಷ್ಟು ಎಷ್ಟು ದುಡ್ಡು ಆಗ್ತಾವ ಆಗ?
ನಾಲ್ಕು ಕೋಟಿ ಹೋಗ್ಯದ ನಮ್ಮೂರು, ನಾಲ್ಕು ಕೋಟಿ.
ನಾಲ್ಕು ಕೋಟಿ. ಹ್ಮ್ ರೈತರಿಗೆ ಇದ್ರಂಗೆ ಮಾಡ್ಯಾನ ಏನು?
ನಮ್ಮೂರು ನಮ್ಮೂರು ಕನ್ನಳ್ಳಿ, ಅಲ್ಲಿ ಕೂಡ್ಲಿಗಿ, ಕಡಕಲ್ಲ ಎಲ್ಲ ಊರಾಗನು ಒಯ್ದಾನೆ.
ಹ್ಮ್ ಹ್ಮ್ ಇದೇ ಥರ ಮೋಸನೇ ಮಾಡ್ಯಾನ.
ಹಾಂ, ಎಲ್ಲ ಥರ ಇದೇ ಥರ ಮೋಸ ಮಾಡ್ಕೊತ ಹೋಗ್ಯಾನ ಅವ್ನು ವ್ಯಕ್ತಿ. ನಾವು ಆಗಲ್ಲ ಹಾವೇನ ಚೇಳನ ಕತ್ಲಾಗೇನ ನೀರೇನ ನೀಡೇನ ಮಾಡೀವಿ.
ಹ್ಮ್ ಹ್ಮ್
ಅವನ ಏಟ್ ಪೀಕ್ ತೊಗೊಂಡ್ಕೆ ಮೋಸ ಮಾಡಿ ಹೋಗ್ಯಾನ ಅವನು ಕಳ್ಸ್ಬಿಟ್ಟು
ಗೊಬ್ಬರದ ಅಂಗಡಿ ಗೊಬ್ಬರನು ಕೊಡಲಾಗ್ಯಾರ, ಎಣ್ಣೆ ಕೊಡಲಾಗ್ಯಾರ.
ಹ್ಮ್ ಹ್ಮ್
ಪರ್ಸದ ಕೊಂಡಯ್ಯ ನಾಲ್ಕೈದು ಮಂದಿ ಅವ್ರು.
ಏನ್ ಟ್ಯಾಕ್ಟರ್ ಬಂದು ಮನಿಗ್ ಬಂದ್ ಕೊಡಕತ್ತಾರ ಎಲ್ಲಾರು.
ಹ್ಮ್ ಅಲ್ಲ, ಈಗ ಎಲ್ಲ ಅಂದ್ರ ಅಕ್ಕಪಕ್ಕದಾಗಿರೋ ಅಂತ ಹಳ್ಳಿ ಹಳ್ಳ್ಯಾಗ ನಿಂಗೆ ಮೋಸ ಆಗ್ಯದ.
ಹಾಂ, ಎಲ್ಲ ಹಳ್ಳ್ಯಾಗನೆ.
ಅವ್ರು ಅಲ್ಲಿಂದ ಬಂದದ್ರಿ, ಆಂಧ್ರ ಪಕ್ಕ ಏನಿಲ್ರಿ,
ಹ್ಮ್
ಹಾಂ, ಪ್ರೇ ಪ್ರೇಮ ರೆಡ್ಡಿ.
ನಮ್ಮಲ್ಲಿ ಬಂದು ಹೊಲ ತಗೊಂಡ್
ಹ್ಮ್
ಹಾಂ,
ಮಾಡಿದ್ರಿ.
ಪ್ರಿಯತಮ್ ರೆಡ್ಡಿ.
ರೆಡ್ಡಿ. ಹಾಂ,
ಹ್ಮ್ ಪ್ರೇಮ್ ಪ್ರೇಮ್ ರೆಡ್ಡಿ.
ಪ್ರೇಮ್ ಪ್ರೇಮ್ ಕುಮಾರ್ ರೀ, ಪ್ರೇಮ್ ಕುಮಾರ ಶ್ರೀನಿವಾಸ.
ಹ್ಮ್ ಎಲ್ಲಿ ಆಂಧ್ರದಾರ ಅವರು?
ಆಂಧ್ರದವ್ರು.
ಹಾ, ಆಂಧ್ರ ಇಲ್ಲಿ ಬಂದು ಪೌನ್ಸ್ಗಳು ಹಾಕೊಂಡು ಎಲ್ಲ ಇದು ಮಾಡಿ ಲಾಸ್ ಮಾಡಿ
ಹ್ಮ್
ನಮ್ಮ ಹೊಲನ ತೊಗೊಂಡು ನಮ್ಮ ಇದು ಮಾಡ್ಕೊಂಡು ನಮ್ಗೆ ಏಟ್ ಹಾಕಿದಾರ.
ಹೋಗ್ಬಿಟ್ಟಾರ್ರಿ.
ಹ್ಮ್.
ಪ್ರೇಮೆ ಪ್ರೇಮೆ.